ನಮಸ್ಕಾರ, ನಾನೀಗ ಮುಳ್ಳು ಸೌತೆಯಿಂದ ಪಚ್ಚಡಿ ಮಾಡೋದನ್ನು ತೋರಿಸಿಕೊಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗುವ ಸಾಮಾನುಗಳು: ಮುಳ್ಳು ಸೌತೆ, ತೆಂಗಿನ ತುರಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಸಾಸಿವೆ, ಹುಣಸೆ ಹುಳಿ. ಎಲ್ಲವನ್ನು ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಿಟ್ಟುಕೊಳ್ಬೇಕು. ಮುಳ್ಳು ಸೌತೆಯನ್ನು ಸೌಂದರ್ಯವರ್ಧಕ ತಯಾರಿಕೆಯಲ್ಲಿ ಮತ್ತು ಆಹಾರದಲ್ಲಿ ಹೆಚ್ಚಾಗಿ ಬಳಕೆ ಮಾಡುತ್ತಾರೆ. ಅತಿ ಹೆಚ್ಚು ಕೂಡ ಸೇವಿಸಬಾರದು. ಈಗ ಮುಳ್ಳು ಸೌತೆಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಉಪ್ಪು ಸೇರಿಸಿಕೊಳ್ಬೇಕು. ಸಣ್ಣದಾಗಿ ಕೊಚ್ಚಬೇಕು. ಇದು ಡಯಟ್ ಮಾಡುವವರಿಗೆ ತಿನ್ನಲಿಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಉರಿಮೂತ್ರ ಕೂಡ ಇದರಿಂದ ಕಮ್ಮಿ ಆಗ್ತದೆ. ಮತ್ತು ಅತಿ ಹೆಚ್ಚು ಮುಳ್ಳು ಸೌತೆಯನ್ನು ತಿನ್ನಬಾರ್ದು, ಚರ್ಮದ ಅಲರ್ಜಿ ಆಗ್ತದೆ. ಮುಳ್ಳು ಸೌತೆಯಿಂದ ದೋಸೆ, ಕಡುಬು ಎಲ್ಲ ಮಾಡ್ಕೊಳ್ಬೋದು. ಈಗ ಕೊಚ್ಚೆಲ್ಲ ಆಯಿತು. ಇದಕ್ಕೆ ನಾವು ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಸೇರಿಸಿ ಮಿಶ್ರಣ ಮಾಡಿಕೊಳ್ಬೇಕು. ಚೆನ್ನಾಗಿ ಮಿಶ್ರ ಆದ ನಂತರ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟು ಇನ್ನೊಮ್ಮೆ ಎಲ್ಲವನ್ನು ಮಿಶ್ರಣ ಮಾಡಿ ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತದೆ. ಮುಳ್ಳು ಸೌತೆ ಪಚ್ಚಡಿ ತಯಾರಾಯಿತು. ಧನ್ಯವಾದಗಳು.